ಜೋಶಿ ಅವರಿಗೆ ತಾವು ಹೇಳ್ದಾಗೆ ನಾವು ಒಂದು ಇನ್ವಿಟೇಷನ್ ಅನ್ನು ಯಾವುದೇ ಕಾರಣಕ್ಕೂ ಅವ್ರಿಗೆ ಕೊಡಿಸೋದಿಲ್ಲ, ಫೋನ್ ಮುಖಾಂತರ ಹೇಳ್ತೇವೆ. ನೇರವಾಗಿ ಅವರು ಗೌರವಪೂರ್ವಕವಾಗಿ ಯಾವುದೇ ಕಾರಣಕ್ಕೂ ನಾವು ಆಹ್ವಾನ ನೀಡುವುದಿಲ್ಲ ಅಂತ ನೇರವಾಗಿ ಹೇಳ್ತೇವೆ. ಮೀರಾ ಶಿವಲಿಂಗನವರು ಸಾಕಷ್ಟು ದುಡಿದಿದ್ದಾರೆ, ಮೀರಾ ಶಿವಲಿಂಗನವರು ಸಾಕಷ್ಟು ಅವಮಾನ ಆಗಿದೆ ಆ ವ್ಯಕ್ತಿಯಿಂದ. ಅವರ ತಾಳ್ಮೆ ಇವತ್ತು ಆ ಯಶಸ್ಸಿಗೆ ಕಾರಣ ಆಗ್ತದೆ. ಮೀರಾ ಶಿವಲಿಂಗನವರಿಗೆ ಗೌರವಪೂರ್ವಕವಾಗಿ ನಾವು ಅಭಿನಂದನೆಯನ್ನು ಮಾಡೇ ಮಾಡ್ತೇವೆ. ಎಲ್ಲ ಮಾಧ್ಯಮ ಮಿತ್ರರೇ, ಏನು ಕಳೆದ ಡಿಸೆಂಬರ್ನಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಕಂಡಿತ್ತು. ಆ ಯಶಸ್ಸಿನ ಹಿನ್ನೆಲೆಯಲ್ಲಿ ಆ ಯಶಸ್ಸಿನ ಹಿನ್ನೆಲೆಯಲ್ಲಿ ಯಾರ್ಯಾರು ಸಾಧಕರಿದ್ದರು ಅವರೆಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನು ಮಾಡಬೇಕು, ನಾಗರಿಕವಾಗಿ ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ದಿನಾಂಕ ಇಪ್ಪತ್ತಾರನೇ ತಾರೀಕು ಸಂಜೆ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಒಂದು ನಾಗರಿಕ ಸನ್ಮಾನವನ್ನು ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಹಾಗೂ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದೇವೆ.
ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಹಾಗೂ ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಇದರ ಪರವಾಗಿ ಏನು ನಮ್ಮ ಮಂಡ್ಯ ಜಿಲ್ಲೆಗೆ ಮೊನ್ನೆ ಇತ್ತೀಚೆಗೆ ನಡೆದಂಥ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅತ್ಯಂತ ಯಶಸ್ವಿಗೆ ಕಾರಣರಾದಂಥ ನಮ್ಮೆಲ್ಲ ಜಿಲ್ಲೆಯ ನಾಯಕರು ಪ್ರತಿನಿಧಿಗಳಿಗೆ ಒಂದು ನಾಗರಿಕ ಸಮಿತಿಯಿಂದ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನ ಈ ಒಂದು ಸಮಿತಿ ತೀರ್ಮಾನ ಮಾಡಿಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಇದೊಂದು ಬೆಳವಣಿಗೆ ಮುಂದೆ ಯಾವ್ದಾದ್ರು ಕಾರ್ಯಕ್ರಮ ಮಾಡ್ತೀವಿ ಅಂತಂದವ್ರಿಗೆ ನಾವು ಮಾಡೋದಕ್ಕೆ ನಮಗೆ ಬೆಂತಡ್ತಕ್ಕಂಥ ಜನ ಇದ್ದಾರೆ ಅಂತಕ್ಕಂಥ ಸಂದೇಶ ಹೋಗ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ಯಾವುದೇ ಜಿಲ್ಲಾ ಮಟ್ಟದ್ದಾಗ್ಲಿ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಅದು ಸ್ಫೂರ್ತಿ ಆಗ್ತದೆ. ಇವತ್ತು ನಾವಿದೀವಿ, ಮುಂದೆ ಯಾರು ಬರ್ತಾರೋ ಈ ಒಂದು ಮೇಲ್ಪಂಕ್ತಿನ ಈ ರೀತಿಯ ಮೇಲ್ಪಂಕ್ತಿ ಅವ್ರಿಗೆ ಹಾಕೊಟ್ಟಂಗೆ ಆಗ್ತದೆ, ಉತ್ತೇಜನ ಕೊಟ್ಟಂಗೆ ಆಗ್ತದೆ. ಯಾವ ಒಂದು ಅನಿ ನಿರೀಕ್ಷೆನೂ ಇಟ್ಕದೆ ಸ್ವಯಂ ಪ್ರೇರಣೆಯಿಂದ ಅಷ್ಟೊಂದು ಕೆಲಸ ಮಾಡ್ತಕ್ಕಂಥ ಉತ್ಸಾಹದಲ್ಲಿ ಎಲ್ಲಾರನ್ನು ಪಕ್ಷಾತೀತವಾಗಿ ಎಲ್ಲ ಪ್ರತಿನಿಧಿಗಳನ್ನ ತೊಡಗಿಸ್ಕೊಂಡು ಹೋಗ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ನಾವು ತೋರಿಸ್ತಕ್ಕಂಥ ಗೌರವ ಅಂತಕ್ಕಂಥ ಹೆಸರನ್ನ ನಮ್ಮ ಜಿಲ್ಲೆಗೆ ನಾವು ತಂದುಕೊಡ್ಬೇಕಾದ್ದು ಈ ಮೂಲಕ ಆಗ್ತದೆ. ಅದರಿಂದ ನಾನಾದ್ರೂ ಕೂಡ ಈ ಒಂದು ಪ್ರಚಾರವನ್ನ ತಾವು ಮಾಧ್ಯಮ ಸ್ನೇಹಿತರು ವ್ಯಾಪಕವಾಗಿ ಇದನ್ನ ತಿಳಿಸಿ, ಆದ್ರೆ ಇದೇ ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ನಡೀತದೆ. ಅದು ಕೂಡ ಏನು ಅಲ್ಲಿ ನಮ್ಮ ಆ, ಸಾಂಜು ಆಸ್ಪತ್ರೆ ಮುಂದೆ ನಡೀತೋ ಒಂದು ಸಮಾರಂಭ, ಅದಕ್ಕಿಂತಲೂ ದೊಡ್ಡದಾಗಿ, ಯಾಕೆಂದ್ರೆ ಮನರಂಜನೆಯ ಮಹಾಪೂರವನ್ನೇ ಅವತ್ತು ಇಟ್ಕೊಂಡಿದ್ದಾರೆ ಭಾನುವಾರ. ಆದ್ರಿಂದ ಅದು ಕೂಡ ಒಂದು ಒಳ್ಳೆಯ ಮನರಂಜನೆ ಕಾರ್ಯಕ್ರಮಗಳನ್ನ ಇಟ್ಕೊಳ್ಳೋದ್ರಿಂದ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು. ನಮ್ಮ ಈ ಒಂದು ಯಶಸ್ಸಿಗೆ ದುಡಿದಂತ ನಾಯಕರುಗಳಿಗೂ ಕೂಡ ನಾವು ಗೌರವ ತೋರಿಸ್ದಂಗೆ ಆಗ್ತದೆ ಅಂತೇಳಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಮತ್ತು ವಂದನೆಯನ್ನು ಹೇಳಿ ಇದನ್ನ ವ್ಯಾಪಕವಾಗಿ ಪ್ರಚಾರಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮವನ್ನು ರೂಪಿಸುವಂಥ ಸನ್ನಿವೇಶದಲ್ಲಿ ಆ ಕಾರ್ಯಕ್ರಮ ತುಂಬ ಯಶಸ್ವಿ ಕಂಡಂಥ ಸನ್ನಿವೇಶದಲ್ಲಿ ಅವನು ಬೆನ್ನು ತಟ್ಟಿ ಜಿಲ್ಲೆಯ ಎಲ್ಲ ಕೆಲಸ ಕೆಲಸ ಕಾರ್ಯಗಳಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುವಂತಹ ಒಂದು ಹುಮ್ಮಸ್ಸನ್ನು ತೋರಬೇಕು ಅನ್ನೋ ಒಂದು ದೃಷ್ಟಿಯಿಂದ ರಮೇಶ್ ಅಣ್ಣವರು ಮತ್ತು ಶಶಿಕುಮಾರ್ ಅವರು ಎಲ್ಲ ಸೇರಿ ಒಂದು ಈ ಥರ ಮಾಡಬೇಕು ಅಂತ ಹೇಳಿದ್ರೆ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಮುಖೇನ ಈ ಜಿಲ್ಲೆಯ ನಾಗರಿಕ ಬಂಧುಗಳು ಹೆಚ್ಚಿನ ರೀತಿ ಸಹಕರಿಸಬೇಕು ಅಂತೇಳಿ ನಾನಾದ್ರೂ ಮನವಿ ಮಾಡ್ತೇನೆ.
ನಿರ್ಮಲಾನಂದ ಸ್ವಾಮೀಜಿಯವರು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾರೆ. ಹಾಗೆ ಆ ತದನಂತರದಲ್ಲಿ ನಮ್ಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂಥ ಗೋರು ಚನ್ನಬಸಪ್ಪ ಅವರು ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿ ಅಭಿನಂದನಾ ನುಡಿಯನ್ನ ಗೋರು ಚನ್ನಬಸಪ್ಪ ಅವರೇ ಮಾಡ್ತಾರೆ. ಹಾಗೆ ಎಲ್ಲ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಹಾಗೆ ನಮ್ಮ ಸಂಚಕ ಸಂಚಾಲಕರಾದಂಥ ಮೀರಾ ಶಿವಲಿಂಗಯ್ಯನವರು ಇಲ್ಲ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಒಂದು ಕಾರ್ಯಕ್ರಮದ ಯಶಸ್ಸನ್ನ ತಮ್ಮ ಪತ್ರಿಕೆಯ ಮುಖಾಂತರ ಏನು ಈಗ ನಮ್ಮ ಸಾಹಿತ್ಯ ಸಮ್ಮೇಳನ ಏನು ಯಶಸ್ವಿ ಆಯಿತು, ಅದೇ ರೀತಿಯಲ್ಲಿ ನಮ್ಮ ರಮೇಶ್ ಅಣ್ಣವ್ರು ಹೇಳಿದ್ರು, ಒಂದು ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆದಾಗ ಅದಕ್ಕೆ ಒಳ್ಳೆಯ ಮುಕ್ತಾಯವನ್ನ ನಾವು ಕೊಡಬೇಕಾಗುತ್ತೆ. ಮಂಡ್ಯ ಜಿಲ್ಲೆಯ ಜನಕ್ಕೆ ಅವರು ಅತಿ ಹೆಚ್ಚಿನ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತೆ ವಿಶ್ವ ಮಟ್ಟದಲ್ಲಿ ಕೀರ್ತಿಯನ್ನ ತಂದುಕೊಟ್ಟಂತ ಮಾನ್ಯ ಕೃಷಿ ಸಚಿವರಾದಂತ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಚಲುವರಾಯ ಸ್ವಾಮಿಯವರನ್ನ, ಮುಖ್ಯವಾಗಿ ಚಲುವರಾಯ ಸ್ವಾಮಿಯವರನ್ನ ಅಭಿನಂದಿಸಿ ಆ ಸಾಯಂಕಾಲದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಹೆಸರಾಂತ ಆ, ಕಲಾವಿದರಾದ ಹೇಮಂತ್ ಹಾಗೂ ಡಾಕ್ಟರ್ ಶಮಿತಾ ಮಲ್ನಾಡ್ ಮತ್ತೆ ಹರ್ಷ ತಂಡದವರಿಂದ ಸಂಜೆ ರಸಸಂಜೆ ಕಾರ್ಯಕ್ರಮನೂ ಕೂಡ ಆ ಒಂದು ವೇದಿಕೆಯಲ್ಲಿ ಇರುತ್ತೆ.
ಮಾಡಿದ್ದೇವೆ ಎಲ್ಲ ಸಂಘಟನೆಯವರು ಕೂಡ. ತಾವು ಹೇಳ ಏನಾಗಿದೆ ಈಗ ಅಂತಂದ್ರೆ, ಇದರಲ್ಲಿ ನಾವು ಏನೋ ಆ ಸಾಹಿತ್ಯ ಸಮ್ಮೇಳನಕ್ಕೆ ದುಡ್ದಿರತಕ್ಕಂಥವ್ರಿಗೆ ನೀವು ಯಾರನ್ನೂ ಬಿಡಬೇಡಿ ಅಂತೇಳಿ ನಮಗೆ ಮೇಲ್ಮಟ್ಟದಲ್ಲಿ ಆದೇಶ ಆಗಿರೋದ್ರಿಂದ ಒಂದು. ಎರಡನೇದಾಗಿ ನಾವು ಇದರಲ್ಲಿ ಚಿತ್ರ ಹಾಕಿದ್ದೇವೆ ಹೊರತು ನೇರವಾಗಿ ಹೇಳ್ತೇವೆ, ಅವ್ರಿಗೆ ಫೋನ್ ಮುಖಾಂತರ ಹೇಳ್ತೇವೆ ಹೊರತು ನೇರವಾಗಿ ಅವರು ಗೌರವಪೂರ್ವಕವಾಗಿ ಯಾವುದೇ ಕಾರಣಕ್ಕೂ ನಾವು ಆಹ್ವಾನ ನೀಡುವುದಿಲ್ಲ ಅಂತ ನೇರವಾಗಿ ಹೇಳ್ತೇನೆ ನಿಮ್ಗೆ.
ಅವರ ಪರವಾಗಿ ನಾವು ಮೀರಾ ಶಿವಲಿಂಗನವ್ರು ಕೊಡ್ತೇವೆ. ಯಾಕೆ ಅಂತಂದ್ರೆ ಮೀರಾ ಶಿವಲಿಂಗನವರು ಸಾಕಷ್ಟು ಅವಮಾನ ಆಗಿದೆ ಆ ವ್ಯಕ್ತಿಯಿಂದ. ಆ ಮೀರಾ ಶಿವಲಿಂಗನವರು ಸಾಕಷ್ಟು ದುಡಿದಿದ್ದಾರೆ, ಹಣವನ್ನು ಕಳ್ಕೊಂಡಿದ್ದಾರೆ. ಇವತ್ತೇನಾದ್ರು ಅವರ ತಾಳ್ಮೆ ಇವತ್ತು ಆ ಯಶಸ್ಸಿಗೆ ಕಾರಣ ಆಗ್ತದೆ. ಆದ್ರಿಂದ ಮೀರಾ ಶಿವಲಿಂಗನವರಿಗೆ ಗೌರವಪೂರ್ವಕವಾಗಿ ನಾವು ಅಭಿನಂದನೆಯನ್ನು ಮಾಡೇ ಮಾಡ್ತೇವೆ. ಜೋಶಿ ಅವರಿಗೆ ತಾವು ಹೇಳ್ದಾಗೆ ನಾವು ಒಂದು ಇನ್ವಿಟೇಷನ್ ಅನ್ನು ಯಾವುದೇ ಕಾರಣಕ್ಕೂ ಅವ್ರಿಗೆ ಕೊಡಿಸೋದಿಲ್ಲ, ಫೋನ್ ಮುಖಾಂತರ ಹೇಳ್ತೇವೆ. ಅವ್ರು ಬಿಡೋದು ಬಿಡತಕ್ಕ ನಿರ್ಧಾರ ಬೇರೆ, ಬಂದ್ರೆ ಮಂಡ್ಯ ಜಿಲ್ಲೆಯ ನಾಗರಿಕರು ಏನ್ ನಿರ್ಧಾರ ತಗೋತಾರೆ ಅವ್ರಿಗೆ ಬಿಟ್ಟಿದ್ದಷ್ಟೇ.